ದಲಿತ ಯುವತಿಯನ್ನು ಮದುವೆಯಾದ ಯುವಕ ಹಾಗೂ ಕುಟುಂಬಕ್ಕೆ ಸಮಾಜದಿಂದಲೇ ಬಹಿಷ್ಕಾರ ಹಿನ್ನೆಲೆಯಲ್ಲಿ ಕುಂಸಿ ಸಮೀಪದ ಗ್ರಾಮದಲ್ಲಿ ಗ್ರಾಮಸ್ಥರೊಂದಿಗೆ ತಹಶೀಲ್ದಾರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸರು ಸಭೆ ನಡೆಸಿದರು. ಹೊರಬೈಲು ಗ್ರಾಮದ ಸರ್ಕಲ್ನಲ್ಲಿ 1 ಗಂಟೆಗೂ ಅಧಿಕ ಕಾಲ ಸಭೆ ನಡೆಸಿ ಗ್ರಾಮಸ್ಥರಿಗೆ ಬುದ್ಧಿವಾದ ಹೇಳಿದ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಬಹಿಷ್ಕಾರದಂತಹ ಆಚರಣೆಗಳನ್ನು ಜಾರಿಗೆ ತರದಂತೆ ಎಚ್ಚರಿಕೆ ನೀಡಿದರು. ಇಂತಹ ಮೌಢ್ಯ ಆಚರಣೆಗಳನ್ನು ಇಲ್ಲಿಯೇ ಬಿಡಬೇಕೆಂದು ಡಿವೈಎಸ್ಪಿ ಸುರೇಶ್ ಅವರು ತಾಕೀತು ಮಾಡಿದರು. ಸಭೆ ಕರೆದು ಅಧಿಕಾರಿಗಳು ಬುದ್ಧಿವಾದ ಹೇಳಿದರು. ಸರ್ಕಾರ ಹಿಂದುಳಿದ ಜಾತಿ ಯುವತಿ ಯುವಕರೊಂದಿಗೆ ಮದುವೆ ಮಾಡಿಕೊಂಡರೆ ಪ್ರೋತ್ಸಾಹಧನ ನೀಡುತ್ತಿದೆ. ಈಗಿನ ಕಾಲದಲ್ಲಿ ಮೇಲ್ಜಾತಿ ಕೀಳ್ಜಾತಿ ಎಂಬ ಭೇದ ಭಾವವಿಲ್ಲ. ಈಗಾಗಲೇ ಈ ಸಂಬಂಧ ಕುಂಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಭೆ ನಡೆಸಿ ಬಹಿಷ್ಕಾರದಂತಹ ಆಚರಣೆಗಳು ಮಾಡಿದ್ದು ಸಾಬೀತಾದರೆ ತಕ್ಕ ಶಿಕ್ಷೆಯಾಗಲಿದೆ. ಹೀಗಾಗಿ ಯಾರು ಕೂಡ ಇಂತಹ ಬಹಿಷ್ಕಾರದಂತಹ ಆಚರಣೆಗಳಿಗೆ ಮೊರೆ ಹೋಗಬೇಡಿ ಎಂದು ತಾಕೀತು ಮಾಡಿದರು. ಎಲ್ಲರೂ ಸ್ನೇಹ ಬಾಂಧವ್ಯದಿಂದ ಗ್ರಾಮದಲ್ಲಿರುವಂತೆ ಮನವಿ ಮಾಡಿಕೊಂಡರು.
ನಮಸ್ಕಾರ. ಕಳೆದ 4 ತಿಂಗಳ ಹಿಂದೆ ಪರಿಶಿಷ್ಟ ಜಾತಿ ಆದಿ ಕರ್ನಾಟಕ ಜನಾಂಗದ ಪ್ರೀತಿ ಅಂತಕ್ಕಂಥ ಹುಡುಗಿ ಮತ್ತು ಹೊರಬೈಲಿನ ಜೋಗಿ ಜನಾಂಗದ ದಿನೇಶ್ ಅಂತಕ್ಕಂಥ ಯುವಕ ಇಬ್ಬರು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದಾರೆ. ಆ ಹುಡುಗ ಮತ್ತು ಹುಡುಗಿ ಎರಡೂ ಕುಟುಂಬದವರು ಇದಕ್ಕೆ ಒಪ್ಕೊಂಡು ಸಮ್ಮತಿಯನ್ನು ಕೊಟ್ಟು ಮದುವೆಯನ್ನು ನೋಂದಣಿಯನ್ನು ಸಹ ಮಾಡಿಸಿದ್ದಾರೆ. ಆದರೆ ಹುಡುಗನ ಜೋಗಿ ಜನಾಂಗದ ಜನ ಇವರನ್ನು ಒಬ್ಬ ಕೆಳಜಾತಿಯ ಹೆಣ್ಮಗಳನ್ನು, ಅಸ್ಪೃಶ್ಯ ಹೆಣ್ಮಗಳನ್ನು ಮದುವೆ ಮಾಡ್ಕೊಂಡು ಮನೆಗೆ ಬಂದು ಕರ್ಕೊಂಬಂದಿದ್ದಾನೆ ಅಂತೇಳಿ ಇಡೀ ಕುಟುಂಬವನ್ನು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಪಡಿಸಿದ್ದಾರೆ. ಇವ್ರ ಮನೆಗೆ ಯಾರೂ ಅವ್ರ ಜನಾಂಗದವ್ರು ಬರ್ತಾ ಇಲ್ಲ, ಮತ್ತು ಬೇರೆಯವ್ರ ಮನೆಗೆ ಇವರನ್ನು ಕೂಡ ಬಿಟ್ಕೊಳ್ತಾ ಇಲ್ಲ. ಇವ್ರ ಜೊತೆಗೆ ಯಾರಾದರೂ ಮಾತಾಡಿದ್ರೆ ಮತ್ತು ಇವರು ನಡೆಸಿರ್ತಕ್ಕಂಥ ಒಂದು ಗೌಪ್ಯ ಸಭೆಯ ವಿಷಯವನ್ನು ಯಾರಾದರೂ ಹೊರಗೆ ಹಾಕಿದ್ರೆ ಅವರಿಗೆ 1,000 ರೂಪಾಯಿ ದಂಡ ಹಾಕಬೇಕು, ಮತ್ತು ಯಾರು ಇದನ್ನು ಹಿಡಿದು ಕೊಡ್ತಾರೋ ಅವರಿಗೆ 500 ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಡಬೇಕು ಅಂತೇಳಿ ಆ ಸಭೆಯಲ್ಲಿ 22ನೇ ತಾರೀಕು ನಡೆದಂಥ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ ಅಂತ ನಮಗೆ ಕೇಳ್ಪಡ್ತು. ಆ ಸಭೆಯಲ್ಲಿ ವಿದ್ಯಾವಂತರು, ನೌಕರಿಲಿದ್ದವರು, ಪ್ರೊಫೆಸರ್ ಆಗಿದ್ದವರು ಭಾಗವಹಿಸಿ ಈ ಜನಾಂಗಕ್ಕೆ ಬುದ್ಧಿ ಹೇಳ್ಬೋದಿತ್ತು. ಆದರೆ ಅವರು ಕೂಡ ಇದನ್ನು ಒಪ್ಕೊಂಡು ಹೋಗಿರೋದು ಎಲ್ಲೋ ಒಂದು ಕಡೆ ಅನುಮಾನಕ್ಕೆ ಆಸ್ಪದ ಆಗಿದೆ. ಮತ್ತು ಮೇಲಾಗಿ ಹೆಚ್ಚು ದಲಿತ ಸಂಘಟನೆಗಳ ಜೊತೆಯಲ್ಲೇ ಅವರು ಒಡನಾಟನೂ ಕೂಡ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ಇವರಿಗೆ ಇಲ್ಲಿ ಇದರಲ್ಲಿ ಕೆಲವರು ಜೋಗಿ ಜನಾಂಗದ ಬದಲಿಗೆ ಹಂದಿ ಜೋಗಿ ಅಂತೇಳಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಸರ್ಕಾರಿ ಸವಲತ್ತುಗಳನ್ನು ಪಡ್ಕೊಂಡಿದ್ದಾರೆ. ಒಬ್ಬ ಶಶಿಕಲಾ ಅಂತ ಹೆಣ್ಣುಮಗಳು ಹಂದಿ ಜೋಗಿ ಅಂತೇಳಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆದ್ದು ಅಧ್ಯಕ್ಷೆಯಾಗಿ ಅಧಿಕಾರವನ್ನು ಅನುಭವಿಸಿ ಈಗ ಉಪಾಧ್ಯಕ್ಷ ಸ್ಥಾನವನ್ನು ಅನುಭವಿಸ್ತಾ ಇದೆ. ಇವರಿಗೆ ಸರ್ಕಾರದ ಸವಲತ್ತು ತಗೊಳ್ಳಿಕ್ಕೆ ಪರಿಶಿಷ್ಟ ಜಾತಿಯ ಹೆಸರು ಬೇಕು. ಮತ್ತು ಈ ಸಮಾಜದ ಮುಖಂಡರು ಈ ಜೋಗಿ ಜನಾಂಗವನ್ನು ಪರಿಶಿಷ್ಟ ಜಾತಿಗೆ ಸೇರಿಸಿ ಅಂತೇಳಿ ಸರ್ಕಾರದ ಮುಂದೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಇವರಿಗೆ ಸವಲತ್ತುಗಳಿಗೋಸ್ಕರ ಬೇಕಾಗಿದೆಯೇ ಹೊರತು ಸಮಾನತೆಗಲ್ಲ. ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇದನ್ನು ತೀವ್ರವಾಗಿ ಖಂಡಿಸುತ್ತೆ. ರಾಜ್ಯ ಸರ್ಕಾರವನ್ನು ಮತ್ತು ಜಿಲ್ಲಾಡಳಿತವನ್ನು ಒತ್ತಾಯಿಸುತ್ತೆ. ಈ ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸ್ಬೇಕು. ಕೂಡಲೇ ಕಾರ್ಯೋನ್ಮುಖರಾಗಿ ಏನು ನೊಂದ ಕುಟುಂಬಕ್ಕೆ ನೆರವನ್ನು ಕೊಡಬೇಕು. ಮತ್ತು ಯಾರು ಸಾಮಾಜಿಕ ಬಹಿಷ್ಕಾರ ಹಾಕುವಂಥ ಪೈಶಾಚಿಕ ಕೃತ್ಯವನ್ನು ಮಾಡಿದರೆ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ಕರ್ನಾಟಕದಲ್ಲಿ ಸಂಘರ್ಷ ಅಂಬೇಡ್ಕರ್ ವಾದ ಒತ್ತಾಯಿಸುತ್ತೆ. TH Haleshappa, ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, shivamogga.
ಸಭೆ ಏನಕ್ಕೆ, ಏನಾಗಿತ್ತು ಇಲ್ಲಿ?
ಇವತ್ತು ನಮ್ಮ shivamogga ತಾಲೂಕಿನಲ್ಲಿ ಕಳೆದ 3 ತಿಂಗಳ ಹಿಂದೆ ಅಂತರ್ಜಾತಿ ವಿವಾಹ ಆಗಿ ನಮ್ಮ ಹೊರಬೈಲು ಗ್ರಾಮದಲ್ಲಿ ಆಗಿತ್ತು ಅಂಥೇಳಿ ಅದು ಎಲ್ಲರಿಗೂ ಸಹ ಗೊತ್ತಿರೋ ಅಂಥ ವಿಚಾರನೆ. ತದನಂತರ ನಿನ್ನೆ ಏಕಾಏಕಿ ಏನಾಗಿದೆ, ಒಂದು ನಮ್ಮ shivamogga ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಒಂದು FIR ದಾಖಲಾಗಿದೆ. ಇವರು ಕುಂಸಿಯಲ್ಲಿ ಒಂದು FIR ದಾಖಲಾಗಿದೆ. ಅದು ದಾಖಲಾದಾಗ ಏನಾಗಿದೆ, 19 ಜನಗಳ ಮೇಲೆ ಇವರು ನಮಗೆ ಗ್ರಾಮದಿಂದ ಹೊರ ಹಾಕಿದರೆ, ನಮಗೆ ಗ್ರಾಮದಿಂದ ಬಹಿಷ್ಕಾರ ಹಾಕಿದರೆ, ಮತ್ತು ಅಟ್ರಾಸಿಟಿ ಕೇಸನ್ನು ಸಹ ಹಾಕಿ ಅವ್ರನ್ನ ಈಗ 19 ಜನಗಳ ಮೇಲೆ ಹಾಕಿರೋದ್ರಿಂದ ಇದು ಏಕಾಏಕಿ ಎಲ್ಲರಿಗೂ ಕೂಡ ಒಂಥರ ಶಾಕ್ ಆದಂಥ ಸುದ್ದಿ ಆಯಿತು. ಆಮೇಲೆ ಅದು ತದನಂತರ ಇದನ್ನೆಲ್ಲ ನಾವು ಎಚ್ಚೆತ್ಕೊಂಡು ತಾಲೂಕು ಆಡಳಿತ ಇರ್ಬೋದು, ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ನಾವೆಲ್ಲರೂ ಕೂಡ ಇವತ್ತು ಇಡೀ ಗ್ರಾಮಕ್ಕೆ ಕರೆದು ಇವತ್ತೆಲ್ಲ ಗ್ರಾಮಸ್ಥ ನೊಂದ ಕುಟುಂಬದವರು ಇರ್ಬೋದು ಅಥವಾ ಗ್ರಾಮಸ್ಥರನ್ನ ಶಾಂತಿ ಸಭೆಯನ್ನು DYSP ಸಾಹೇಬರು ಮತ್ತು ನಾನು ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಡೆಪ್ಟಿ ತಹಸೀಲ್ದಾರು, ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲರೂ ಬಂದು ಇವತ್ತು ಶಾಂತಿ ಸಭೆಯನ್ನು ಗ್ರಾಮಸ್ಥರಿಂದ ಕರೆಸಿ ಶಾಂತಿ ಸಭೆಯನ್ನು ಮಾಡಿದ್ದೀವಿ. ಶಾಂತಿ ಸಭೆಯಲ್ಲಿ ಇವತ್ತು ಅವರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ಕೊಟ್ಟಿದ್ದೀವಿ. ಕೆಲವು ಜನ ಇಲ್ಲ, ಆ ಥರ ಪ್ರಕರಣಗಳು ನಮ್ಮಲ್ಲಿ ಯಾವುದೂ ಆಗೇ ಇಲ್ಲ, ಅದು ಅವರು ತಪ್ಪು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ವೈಯಕ್ತಿಕ ವಿಚಾರ ಅಂತ ಹೇಳಿದರು. ಆದರೂ ನಾವು ಕೂಡ ಇದನ್ನ ನಮ್ಮ ಇದು ಆ ಥರ ಪರಿಗಣನೆ ಮಾಡೋಕ್ಕೆ ಬರೋದಿಲ್ಲ. ನೀವು ಆಲ್ರೆಡಿ FIR ಆಗಿರೋದ್ರಿಂದ ಇದು ತನಿಖೆ ನಡೆಯುತ್ತೆ, ತನಿಖೆ ಹಂತದಲ್ಲಿ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ವಿ. ಎಲ್ಲರಿಗೂ ಕೂಡ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಮತ್ತು ಈಗ ನೊಂದ ಮಹಿಳೆಯ ಕುಟುಂಬದವ್ರನ್ನೂ ಸಹ ಇವತ್ತೆಲ್ಲ ಗ್ರಾಮಸ್ಥರ ಸಮಕ್ಷಮ ಕರೆಸಿ ಇವತ್ತೆಲ್ಲ ಚರ್ಚೆ ಮಾಡಿದ್ದೀವಿ. ಇದು ಇಲ್ಲಿಗೆ ಅಂತ್ಯ ಆಗುತ್ತೆ. ಅದರಲ್ಲಿ ಮತ್ತೇನು ಕೊರತೆ, ಮುಂದಿನ ಏನು ತೊಂದರೆ ಏನಿಲ್ಲ ಅಂತ.
ಅಲ್ಲ, ಈಗ ಅವ್ರು ದೂರು ಕೊಟ್ಟಂಗೆ ಏನು ಬಹಿಷ್ಕಾರ ಹಾಕಿದ್ದಾರಾ ಸರ್? ಏನು?
ಇಲ್ಲ, ಬಹಿಷ್ಕಾರ ಹಾಕಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಇವತ್ತು ಗ್ರಾಮಸ್ಥರ ಸಮಕ್ಷಮ ನೋಡಿದಾಗ ಅವ್ರ ಮನೆಯಲ್ಲಿ ಅವ್ರು ಇದ್ದಾರೆ, ಹೊರಗಡೆಯಲ್ಲಿ ಬಂದಿಲ್ಲ ಅಂತೆಲ್ಲ.
ಹಾಂ.
ಹೊರಗಡೆ ಯಾವುದೇ ಬಹಿಷ್ಕಾರ ಮೀನ್ಸ್ ಯಾವುದೇ ನಮ್ಮೂರಿನ ಸಭೆ ಸಮಾರಂಭಗಳಿಗಿರ್ಬೋದು, ಬೇರೆ ಯಾವುದಕ್ಕೂ ನಮ್ಮನ್ನು ಇಲ್ಲಿ ಕರೀತಾ ಇಲ್ಲ ಅನ್ನೋದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಬಹಿಷ್ಕಾರ ಅನ್ಕಂತ ಅವರ ಭಾವನೆ.
ಇಲ್ಲೇನಾಗಿದೆ ಸರ್, ಜೋಗಿ ಸಮಾಜದವ್ರು ಮಾತ್ರ ಅವ್ರನ್ನ ಬಹಿಷ್ಕಾರ ಹಾಕಿದ್ದಾರೆ.
ಹೌದು, ಈಗ ಅವರು 36 ಕುಟುಂಬಗಳು ಒಂದೇ ಕುಟುಂಬ ಅವ್ರದ್ದು.
ಉಳ್ದ
ಆ 36 ಮನೆಗಳಾದ್ರೂ ಮಾತ್ರ ಅವರು ಸಭೆ ಸೇರಿಕೊಂಡು ಹಾಕಿದ್ದಾರೆ ಅಂತ ಇವತ್ತಿನ ಈ ಶಾಂತಿ ಸಭೆಯಲ್ಲಿ ನಮಗೆ ಗೊತ್ತಾಗಿದ್ದು.
ಹ್ಞೂ
ಅವ್ರಿಗೂ ಕೂಡ ನಾವು ತಿಳಿ ಹೇಳಿದ್ದೀವಿ, ಆ ಥರ ಮುಂದೆ ಆಗಲ್ದ ರೀತಿ ನಾವು ನೋಡ್ಕೊಳ್ತೀವಿ ಅಂತೆಲ್ಲ ಹೇಳಿದ್ದಾರೆ.
ಇದು ಕಾನೂನು ಕ್ರಮ ಆಗತ್ತೆ.
ಕಾನೂನು ಕ್ರಮದ ಈಗ ತನಿಖೆ ಮಾಡ್ತೀವಿ, ತನಿಖೆ ಮಾಡ್ತಾರೆ. ನಮ್ಮ ಈಗ ಆಲ್ರೆಡಿ FIR ಆಗಿರೋದ್ರಿಂದ ಈಗ ಏನು ಇದಕ್ಕೆ ಶಾಂತಿ ಸಭೆ ಅಂದರೆ ಇಲ್ಲಿ ಮುಕ್ತಾಯ ಮಾಡೋಕ್ಕೆ ಬರಲ್ಲ. ತನಿಖೆ ಮಾಡಿ ಮುಂದಿನ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ. Thank you sir, thank you.
ಕಳೆದ ಕೆಲ ದಿನಗಳ ಹಿಂದೆ ಜಾತಿ ಯುವತಿ ಯುವಕರೊಂದಿಗೆ ಮದುವೆ ಮಾಡಿಕೊಂಡ್ರೆ ಪ್ರೋತ್ಸಾಹ ಧನ ನೀಡುತ್ತದೆ. ಈಗಿನ ಕಾಲದಲ್ಲಿ ಮೇಲ್ಜಾತಿ ಕೀಳ್ಜಾತಿ ಎಂಬ ಭೇದ ಭಾವವಿಲ್ಲ. ಈಗಾಗಲೇ ಈ ಸಂಬಂಧ ಕುಂಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸಭೆ ನಡೆಸಿ ಬಹಿಷ್ಕಾರದಂತಹ ಆಚರಣೆಗಳು ಮಾಡಿದ್ದು ಸಾಬೀತಾದರೆ ಅಂತಹವರಿಗೆ ತಕ್ಕ ಶಿಕ್ಷೆಯಾಗಲಿದೆ. ಹೀಗಾಗಿ ಯಾರು ಕೂಡ ಇಂತಹ ಬಹಿಷ್ಕಾರದಂತಹ ಆಚರಣೆಗಳಿಗೆ ಮೊರೆ ಹೋಗಬೇಡಿ ಎಂದು ಸಭೆಯಲ್ಲಿ ಅಧಿಕಾರಿಗಳು ತಾಕೀತು ಮಾಡಿದ್ದಾರೆ. ಎಲ್ಲರೂ ಸ್ನೇಹ ಬಾಂಧವ್ಯದಿಂದ ಗ್ರಾಮದಲ್ಲಿರುವಂತೆ ಅಧಿಕಾರಿಗಳು ಮನವಿ ಮಾಡಿಕೊಂಡಿದ್ದಾರೆ.